ಇವತ್ತು ನೀರಿನ ಘಟಕ 20ನೇ ವಾರ್ಡಲ್ಲಿ ಉದ್ಘಾಟನೆ ಆಗಿದೆ. ರಾಜ್ಯ ನಾಯಕರು ಬಂದು ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಏನ್ ಸಮಸ್ಯೆ ಇತ್ತು? ಯಾಕೆ ಇಷ್ಟು ವರ್ಷಗಳಿಂದ ಕುಡಿಯೋ ನೀರಿನ ಸಮಸ್ಯೆ ಐತಿ ವಾರ್ಡಲ್ಲಿ?
ನೋಡಿ, ಫಸ್ಟಿಗೆ ಏನು ಹೇಳಬೇಕು ಅಂದರೆ, ನಮ್ಮ ನಸೀರ್ ಸಾಬ್ಗೆ ನಾವು ನಮ್ಮ ಕಡೆಯಿಂದ ನಾನು ದೊಡ್ಡ ನಮ್ಮ ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ರೆ ಎಷ್ಟೇ ಕೃತಜ್ಞತೆ ಸಲ್ಲಿಸೋ ಸಾಲದು ನಾವು. ಯಾಕೆ ಅಂದರೆ ಚಿಕ್ಕಬಳ್ಳಾಪುರದ ಪ್ರತಿಯೊಂದು ವಾರ್ಡಲ್ಲಿ ಒಂದು ಖಾಸಗಿ ಸಂಸ್ಥೆಯವರು ಅಳವಡಿಸಿದ್ದಾರೆ. ಅವರಿಗೆಲ್ಲ ಕೆಲವು ಕಡೆ ಇದೆ 10 ರೂಪಾಯಿ 5 ರೂಪಾಯಿ ಅಂತ ತಗೊಂಡಿದ್ದಾರೆ. ನಮ್ಮ ದರ್ಗಾ ಮಾಲ ಏನು ಪಾಪ ಮಾಡಿದ್ರೋ ಗೊತ್ತಿಲ್ಲ, ನತದೃಷ್ಟರೋ ಗೊತ್ತಿಲ್ಲ, ಪಾಪ ಅವ್ರ ಓಟಿಗೆ ಮಾತ್ರ ಜನ ಯೂಸ್ ಮಾಡ್ಕೊತಾ ಇದ್ರು ಅವ್ರನ್ನ ಇಷ್ಟು ವರ್ಷಗಳಿದ್ದ. ಅವರಿಗೆ ಯಾವುದೇ ಒಂದು ಈ ಥರ ಒಂದು ಶುದ್ಧವಾದ ನೀರಿನ ಘಟಕ ಇರಲಿಲ್ಲ ಇಲ್ಲಿ. ಅವರೆಲ್ಲ ಬೇರೆ ಕಡೆ ಬೇರೆ ವಾರ್ಡ್ಗಳಿಗೆ ಹೋಗಬೇಕಾಗಿತ್ತು. ಅಂಥದ್ದನ್ನು ನಾವು ಸುಮಾರು ದಿನಗಳಿಂದ ಇದು ದೊಡ್ಡ ಕೂಗಾಗಿತ್ತು. ನಾನು ಸುಮಾರು ಒಂದು 5 ವರ್ಷಗಳ ಪ್ರಯತ್ನ ಇದು. ಅದಕ್ಕೆ ಒಂದೇ ಒಂದಲ್ಲ ಒಂದು ಸಮಸ್ಯೆ, ಒಂದು ಅನುದಾನ ಇದ್ದರೂ ಕೂಡ ಒಂದು ಜಾಗದ ಸಮಸ್ಯೆ, ಒಂದು ಮತ್ತು ಇನ್ನೊಂದು ಸಮಸ್ಯೆಗಳು ಬರ್ತಾಯಿತ್ತು. ಅದನ್ನೆಲ್ಲ ಇವತ್ತು ನಾನು ಸುಮಾರು ಇದರಿಂದ ನಾನು ಎಷ್ಟು ಇದು ಮಾಡಿದ್ದೀನಿ ಅಂತ ನನಗೆ ಗೊತ್ತದು, ಇನ್ನು ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ದೇವರು ಮತ್ತು ದೊಡ್ಡವರ ಆಶೀರ್ವಾದದಿಂದ ನನಗೆ ಕೊಟ್ಟಂಥ ಈ ಅವಕಾಶದಲ್ಲಿ ಇದು ಜನರಿಗೆ ಒಂದು ಸಣ್ಣ ಅಳಿಲು ಸೇವಂತ ಸಹಾಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ನನಗೂ ತೃಪ್ತಿ ಇದೆ 5 ವರ್ಷಕ್ಕೆ. ಇನ್ನು ಸಣ್ಣ ಪುಟ್ಟ ಇವೆಲ್ಲ ಇದೆ. ಇದೊಂದು ನನಗೆ ಒಂದು ದೊಡ್ಡ, ನಾನು ಏನು ಮಾಡಿರೋಂಥ ಕೆಲಸಗಳಲ್ಲಿ ಇದೊಂದು ದೊಡ್ಡ ಕೆಲಸ ಅಂತ ನಾನು ಭಾವಿಸಿದ್ದೀನಿ. ಜನರಿಗೆ ಯಾರೋ ಬಡವರಿಗೆ ಇದರಲ್ಲಿ ಯಾವುದೂ ನಾವೇನು ಇನ್ಕಮ್ ತೊಗೊಂಡೇನು ಮಾಡ್ತಾ ಇಲ್ಲ. ಜಸ್ಟ್ 5 ರೂಪಾಯಿ ಕಾಯಿನ್, ಅದು 5 ರೂಪಾಯಿ ಏನಕ್ಕೆ ಅಂದರೆ ಇದ್ರ ಮೈಂಟೆನೆನ್ಸ್ಗೋಸ್ಕರ. ಇದೊಂದು ವರ್ಷಕ್ಕೋಸ್ಕರ ಫಿಲ್ಟ್ರ್ ಗಿಲ್ಟ್ರೆಲ್ಲ ಹಾಕಬೇಕಾಗುತ್ತೆ, ಅದಕ್ಕೋಸ್ಕರ ಇಸ್ಕೊತಾ ಇದೀವಿ. ಬೇರೆ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಜನರಿಗೆ, ನಮ್ಮ ಏರಿಯಾ ಜನರಿಗೆ ಎಷ್ಟೋ ಸಾಕಷ್ಟು ನೀರು ಎಷ್ಟು ಬೇಕೋ ಅಷ್ಟು ಬೇಕೋ ಸಬ್ಸಿಡಿ ಅಂತ ಕೊಡ್ತೀವಿ. ಮತ್ತು ಇನ್ನೂ ಒಂದು ವ್ಯವಸ್ಥೆ ಮಾಡಿದ್ದೀವಿ, ಪ್ರತಿ ಮನೆಗೂ ಒಂದು ಕ್ಯಾನ್ನ ನಾವು ಉಡುಗೊರೆ ಹಾಕಿ ಕೊಟ್ಟಿದ್ದೀವಿ. ಮನೆ ಮನೆಗೆ ಕ್ಯಾನ್ ಒಂದು ಕ್ಯಾನ್ ಪ್ರತಿ ಮನೆ ಮನೆಗೂ ಎಷ್ಟು ಜನ, ಇದು ಸುಮಾರು 200ಕ್ಕೂ ಹೆಚ್ಚು ಮನೆಗಳಿದೆ. ಆ 200 ಮನೆಗಳಿಗೂ ಪ್ರತಿ ಮನೆಗೂ ಸೇರಿಸ್ತಾ ಇದ್ದೀನಿ. ಅವರು ಬಂದು 24/7 ಇಲ್ಲೇ ಇರ್ತಾರೆ. ಇಲ್ಲೇ ಒಂದು ಈ ವಾರ್ಡಲ್ಲೇ ಒಂದು ಒಬ್ಬ ಯಾರಾದರೂ ಒಬ್ಬ ಬಡವ್ರನ್ನ ನಾವು ಇದಕ್ಕೆ ನೇಮಿಸಿದ್ದೀವಿ. ಅದನ್ನು ನೀವು ನೋಡ್ಕೊತಾರೆ. ನೋಡ್ಕೊಂಡು ಅದನ್ನು 24 ಗಂಟೆನೂ ಇದನ್ನು ನೀರು ಪೂರೈಸುವ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದು ಮೊದಲಿಗೆ ನನಗೆ ಅವಕಾಶ ಕೊಟ್ಟಂತಹ ನನ್ನ ಶ್ಯಾಮ್ರವರು, ವಿನಯ್ ಶ್ಯಾಮ್, ನನಗೆ ಈ ಅವಕಾಶಕ್ಕೆ ನಾನು 5 ವರ್ಷ ಈ ಸದಸ್ಯನಾಗಿರ್ಬೇಕಂದ್ರೆ ಪ್ರಥಮವಾಗಿ ನನ್ನ ನಾಯಕರಾದಂಥ ಶ್ಯಾಮ್ರವರು, ಅವ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ MC Sudhakar ಸಚಿವರಿಗೆ, ಹಾಗೂ ನಮ್ಮ ಶಾಸಕರಿಗೆ, ಹಾಗೂ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅವರಿಗೆ ಮೊದಲಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಈ ಅವಕಾಶ ಅಂತ ಕೊಟ್ಟು ಈ ಒಂದು ಸಣ್ಣ ನನ್ನ ವಾರ್ಡಿನ ಜನಗೆ ಅಪೋಯಕಂತ ಎಲ್ಲರಿಗೂ ಈ ಮುಖಾಂತರ ನಿಮ್ಮ ಮುಖಾಂತರ ನನ್ನ ಕೋಟಿ ನಮನಗಳನ್ನು ಸಹ ಸಲ್ಲಿಸುತ್ತೇನೆ.
ಯಾಕೆ ಇಷ್ಟು ವರ್ಷಗಳಿಂದ ಕುಡಿಯೋ ನೀರಿನ ಘಟಕ ಇರಲಿಲ್ಲ? ಏನ್ ಸಮಸ್ಯೆ ಆಗಿತ್ತು ಇಲ್ಲಿ?
ಸರ್, ಅದು ಎಲ್ಲ ನೋಡಿ ಸರ್, ಇಲ್ಲಿ ಎಲ್ಲ ಅಲ್ಪಸಂಖ್ಯಾತರು ಜಾಸ್ತಿ ಇರುವಂಥ ವಾರ್ಡು. ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಅವರು ಒಂದು ಸುಮಾರು ವರ್ಷ ನೀವೇ ನೋಡಿದ್ದೀರಾ, ಇಲ್ಲಿ ಎಲ್ಲಿ ಸುತ್ತಮುತ್ತಲಲ್ಲಿ ಸುಮಾರು ಕಡೆ ಎಲ್ಲಿ ಇಲ್ಲ. ಅದು ನನ್ನ ಇದು ದೊಡ್ಡ ಸಮಸ್ಯೆ ಆಗಿತ್ತು. ಇಲ್ಲೊಂದು ಯಾವುದೋ ಜಾಗದ ಸಮಸ್ಯೆ, ಖಾಸಗಿಯವರು ನಮ್ಮ ಜಾಗ ಅಂತ ಹೊಡ್ತಾ ಇದ್ರು. ಅದನ್ನು ನಾವು ಕ್ಲಿಯರ್ ಮಾಡಿಕೊಂಡು ಈ ನಗರಸಭೆ ಜಾಗದಲ್ಲೇ ಅಲ್ಲಿ ಎಲ್ಲ ನಾವು ಎಲ್ಲ ಕಡತಗಳನ್ನು ಪರಿಶೀಲಿಸಿ ಅವರೆಲ್ಲ ಹ್ಯಾಂಡ್ ಓವರ್ ಮಾಡಿ ನಾವು ಅದನ್ನು ಸುಚತುರವಾಗಿ ಒಪ್ಪಿಸಿದ್ವಿ. ಸ್ವಲ್ಪ ಡಿಲೇ ಆಗಿದೆ, ಡಿಲೇ ಆದರೂ ಪರವಾಗಿಲ್ಲ, ಕೊನೆಗೂ ನಮ್ಮ ಆಸೆ ಪೂರೈಸಿದೆ. ಇದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ ಸರ್.
ನಿಮ್ಮ ವಾರ್ಡಲ್ಲಿ ಎಷ್ಟು ವರ್ಷದಿಂದ ನೀರಿನ ಸಮಸ್ಯೆ ಇತ್ತು ಅಂತೇಳಿ?
ನಮಗೆ 50 ವರ್ಷದಿಂದ ನೀರು ಭಾಳ ಬಾಧೆ ಇದೆ, ಕಷ್ಟ ಇದೆ, ಕಷ್ಟ ಇದೆ. ಇವಾಗ ಭಾಳ ದಿವಸದಿಂದ ತೊಂದರೆ ಆಗ್ತಾಯಿತ್ತು. ಇವಾಗ ನಮ್ಮ ನರಸಿಂಹಮೂರ್ತಿ ಅವರು ಅನುಕೂಲ ಮಾಡ್ತಾ ಇದ್ದಾರೆ, ನೀರು ಔಷಧಿ ಮಾಡ್ತಾ ಇದ್ದಾರೆ. ನಾವು ಭಾಳ ತೊಂದರೆ ಆಗೋಗಿತ್ತು ನೀರ್ದು. ಎಲ್ಲರೂ ಬೇರೆ ಕಡೆ ಹೋಗಿ 15 ರೂಪಾಯಿ ಕೊಟ್ಟು ನೀರು ತರ್ತಾಯಿದ್ರು. ಇವಾಗ ಅನುಕೂಲ ಆಯಿತು ನಮ್ಮ ಏರಿಯಾಗೆಲ್ಲ. ದೇವರು ಕಾಪಾಡಲಿ ಅವ್ರಿಗೆ. ನೆಕ್ಸ್ಟು ಅವರೇ ಬರಲಿ, ಕೌನ್ಸಿಲರ್ ತಿರ್ಗಾ ಆಗಲಿ ಅವರೇ.
ನನ್ನ ಹೆಸರು ನಗೀನಾ ಅಂತ. ನಮ್ಮ ನರಸಿಂಹಮೂರ್ತಿ ಅಣ್ಣ ಅವರು ನಿಂತ್ಕೊಂಡಿದ್ದರಿಂದ ನೀರ್ಕ ನಮ್ಕ ಏನು ಪ್ರಾಬ್ಲಮ್ ಇಲ್ಲ. ಇದು ಬಿಸ್ಲೆರಿ ನೀರು ಒಂದು ಇರಿಲ್ಲ. 30 ರೂಪಾಯಿ ಕೊಟ್ಟು ಅಂಗಡಿಯಿಂದ ತಗೊಂಡು ಬರ್ತಾಯಿದ್ರಿ, 15 ರೂಪಾಯಿ ಕೊಟ್ಟು ಅಲ್ಲಿ ತಗೊಂಡು ಬರ್ತಾಯಿದ್ರಿ ನೀರು. ಈ ನೀರಿಂದ ನಮ್ಗೆ ತುಂಬ ಸೌಲಭ್ಯ ಆಗಿದೆ. ಮುಂದೇನು ಅವರೇ ನಿಂತ್ಕೊಳ್ಬೇಕಂತ ನಾವು ಕೋರ್ಕೊಂತೀವಿ.
ನಮ್ಮ 20ನೇ ವಾರ್ಡಲ್ಲಿ ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ನಮಗೆ ಇಲ್ಲಿ ಕುಡಿಯೋಗೆ ನೀರಿಗೆ ಜಾಸ್ತಿ ಬಾಧೆ ಆಗ್ತಾಯಿತ್ತು. ಮಾಮೂಲಿ ನೀರು ಬರ್ತಾಯಿತ್ತು, ಕುಡಿಯೋ ನೀರು ಬರ್ತಾ ಇರಲಿಲ್ಲ. ನಮ್ಮ ಮೂರ್ತಿ ಬಾಯಿ ಬಂದುಬಿಟ್ಟು ಅವ್ರ ಮುಖಾಂತರ ಇಲ್ಲಿ ನಮಗೆ ಒಂದು ನೀರಿನ ಘಟಕ ಓಪನ್ ಆಗಿದೆ. ಬಹಳ ನಮಗೆ ಸಂತೋಷ. ನಾವು ಇಷ್ಟು ದಿನ ನಮಗೆ ನೀರು ಬೇಕಂದರೆ ನಾವು ಬೇರೆ ಕಡೆ ಹೋಗಿ ನಾವು ನೀರು ತೊಗೊಂಬರ್ಬೇಕಾಗಿತ್ತು. ನಮಗೆ 3ನೇ ವಾರ್ಡಲ್ಲೂ ನೀರ್ದು ಸಮಸ್ಯೆ ಇದೆ, ಕುಡಿಯೋ ನೀರ್ದು. ಆಮೇಲೆ 20ನೇ ವಾರ್ಡಲ್ಲೂ, ಆಮೇಲೆ ನಮ್ಮ ಕೌನ್ಸಿಲರ್ ಬಂದುಬಿಟ್ಟು 20ನೇ ವಾರ್ಡಿಂದ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮಗೆ ತುಂಬ ಧನ್ಯವಾದಗಳು. ಇನ್ನೂ ಅವರು ಮುಂದೆ ಇನ್ನೂ ಜಾಸ್ತಿ ಕೌನ್ಸಿಲರ್ ಆಗಿ ಅವ್ರು ಬೆಳಿಬೇಕು ಅಂತೇಳ್ಬಿಟ್ಟು ನಮ್ಮ ಆಸೆ ಇದೆ.